News eighteen.
ಇವರಿಬ್ರು ಪ್ರೇಮಿಗಳು. ಈ ಪ್ರೇಮಿಗಳ ಮಧ್ಯೆ ಎಂಟ್ರಿ ಕೊಟ್ಟಿದ್ದವನು ಇನ್ನೊಬ್ಬ. ಸ್ನೇಹಿತನ ಪ್ರೇಯಸಿ ಅನ್ನೋದನ್ನೇ ಲೆಕ್ಕಿಸದೆ ಪ್ರಿಯತಮಗೆ ಕಿರುಕುಳ ಕೊಡೋದಕ್ಕೆ ಶುರು ಮಾಡಿದ್ದ. ಈಗ ಪ್ರೀತಿಗಾಗಿ ಪೊಲೀಸರ ಅತಿಥಿಯಾಗಿ ಜೈಲು ಸೇರಿದ್ದಾನೆ ಪ್ರಿಯಕರ. ಏನಾಯ್ತು ನೋಡಿ.
ಪ್ರೇಮಿಗಳ ಮಧ್ಯೆ ಎಂಟ್ರಿ ಕೊಟ್ಟ ಮೂರನೇ ವ್ಯಕ್ತಿ. ಗರ್ಲ್ ಫ್ರೆಂಡ್ಗೆ ಕಿರಿಕ್, ಪ್ರೇಮಿಯ ಮಚ್ಚಿನೇಟು. ಅವತ್ತು ಡಿಸೆಂಬರ್ ಹತ್ತೊಂಬತ್ತು ಬೆಂಗಳೂರಿನ ನಾಯಂಡಹಳ್ಳಿ ಏರಿಯಾದ ನಿರ್ಜನ ಪ್ರದೇಶದಲ್ಲಿ ಯುವಕನೊಬ್ಬನ ಮೇಲೆ ದಾಳಿ ನಡೆದಿತ್ತು. ಮಚ್ಚಿನಲ್ಲಿ ತಲೆಯ ಭಾಗಕ್ಕೆ ಹಲ್ಲೆ ಮಾಡಿದ್ದ ದುಷ್ಕರ್ಮಿಗಳು ಚಾಕುವಿನಿಂದಲೂ ಇರಿದು ಎಸ್ಕೇಪ್ ಆಗಿದ್ರು. ಇರಿತಕ್ಕೆ ಒಳಗಾಗಿದ್ದ ಯುವಕ ಕಾರ್ತಿಕ್ನನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿದ್ರು. ಚಂದ್ರ ಲೇಔಟ್ ಪೊಲೀಸರು ಗಾಯಾಳು ಕಾರ್ತಿಕ್ ಹೇಳಿಕೆ ಪಡೆದಾಗ ದಾಳಿ ಹಿಂದಿನ ರಹಸ್ಯ ಬಯಲಾಗಿದೆ. ಕಾರ್ತಿಕ್ ಮೇಲೆ ಹಲ್ಲೆ ನಡೆಸಿ ಎಸ್ಕೇಪ್ ಆಗಿದ್ದ ಆರೋಪಿಗಳಾದ ಧನುಷ್ ಹಾಗೂ ಶಾಬುದ್ದೀನ್ನನ್ನ ಬಂಧಿಸಲಾಗಿದೆ. ಧನುಷ್ ಹಾಗೂ ಹಲ್ಲೆಗೊಳಗಾದ ಕಾರ್ತಿಕ್ ಒಂದೇ ಏರಿಯಾದವರು, ತುಂಬಾ ಪರಿಚಯಸ್ಥರು. ಇತ್ತೀಚೆಗೆ ಧನುಷ್ ಪ್ರೀತಿ ಮಾಡ್ತಾ ಇದ್ದ ಯುವತಿಯ ನಂಬರ್ ಕಲೆಕ್ಟ್ ಮಾಡಿಕೊಂಡಿದ್ದ ಕಾರ್ತಿಕ್ ಆಕೆಗೆ ಫೋನ್ ಮಾಡಿ ಟಾರ್ಚರ್ ಕೊಡೋ ಕೆಲಸ ಮಾಡ್ತಿದ್ನಂತೆ. ಈ ವಿಚಾರ ತನ್ನ ಪ್ರೇಯಸಿ ಧನುಷ್ ಬಳಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾಳೆ. ಅವನಿಗೆ ಏನ್ ಮಾಡ್ತೀಯಾ ನೋಡು ಅಂದಿದ್ಲಂತೆ. ಅದೇ ಕಾರಣಕ್ಕೆ ಅಟ್ಯಾಕ್ ಮಾಡಿದ್ದಾನೆ ಧನುಷ್.
ಇಪ್ಪತ್ತನೇ ತಾರೀಕಿನಂದು ನಮ್ಮ ಚಂದ್ರ ಲೇಔಟ್ ಪೊಲೀಸ್ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೀತದೆ. ಇದು ಏನಂದ್ರೆ ಒಂದು ಆ, ಒಬ್ಬ ಕಾರ್ತಿಕ್ ಅಂತ ಒಬ್ಬ ವ್ಯಕ್ತಿ ಆ, ಮತ್ತೆ ಧನು ಧನುಷ್ ಅಂತ ಒಬ್ಬ ವ್ಯಕ್ತಿ ಒಂದೇ ಹುಡುಗಿನ ಪ್ರೀತಿಸ್ತಾ ಇರ್ತಾರೆ. ಸೊ ಈ ವಿಚಾರದಲ್ಲಿ ಧನುಷ್ ಅನ್ನೋನು ಆ, ಧನುಷ್ ಮತ್ತೆ ಆತನ ಸ್ನೇಹಿತ ಶಾಬುದ್ದೀನ್ ಅಂತ ಇಬ್ರು ಬಂದು ಕಾರ್ತಿಕ್ ಮನೆ ಮ- ಹತ್ರ ಮನೆ ಹತ್ರ ಬಂದು ಆತನನ್ನ ಹೊರಗಡೆ ಕರೆದು ಆತನಿಗೆ ಆ, ಸ- ಒಂದು ಚಾಕು ತಗೊಂಡು ಆತನಿಗೆ ಚುಚ್ತಾರೆ.
ಯಾವಾಗ ಪ್ರೇಯಸಿ ತನಗಾಗ್ತಿರೋ ಕಿರುಕುಳದ ಬಗ್ಗೆ ಹೇಳಿದ್ಲೋ ಧನುಷ್ ಸ್ನೇಹಿತರೊಂದಿಗೆ ಸೇರಿ ಕಾರ್ತಿಕ್ಗೆ ಬುದ್ಧಿ ಕಲಿಸಲು ಪ್ಲಾನ್ ಮಾಡಿದ್ದ. ಪ್ಲಾನ್ನಂತೆ ಡಿಸೆಂಬರ್ ಹತ್ತೊಂಬತ್ತರಂದು ಕಾರ್ತಿಕ್ನನ್ನ ಮನೆಯಿಂದ ಸ್ವಲ್ಪ ದೂರದಲ್ಲಿ ಮಾತನಾಡುವ ನೆಪದಲ್ಲಿ ಕರೆಸಿಕೊಂಡು ಮಚ್ಚಿನಿಂದ ಹಲ್ಲೆ ಮಾಡಿದ್ದಾರೆ. ಚಾಕುವಿನಿಂದ ಇರಿದು ಎಸ್ಕೇಪ್ ಆಗಿದ್ರು.
ಸೊ ಆತ ತದನಂತರ ಹಾಸ್ಪಿಟಲ್ ಅಡ್ಮಿಟ್ ಆಗ್ತಾನೆ. ಈಗ is out of danger ಇದ್ದಾರೆ. ಸೊ ಒಂದು ಹುಡುಗಿ ವಿಚಾರದಲ್ಲಿ ಈ ಗಲಾಟೆ ನಡೆಯೋದು ನಮಗೆ ಕಂಡು ಬಂದಿದೆ. ಸೊ ಈ ವಿಚಾರದಲ್ಲಿ ಯಾರು ಇದನ್ನ ಕೃತ್ಯವನ್ನು ಎಸಗಿದ್ದಾರೆ ಅವರು ದಸ್ತಗಿರಿ ಮಾಡಿದ್ದೀವಿ. ಆ, ದಸ್ತಗಿರಿ ಮಾಡಿ ಮುಂದಿನ ತನಿಖೆಯನ್ನು ನಾವು ಮಾಡ್ತಾ ಇದ್ದೀವಿ.
ಹಲ್ಲೆ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡ ಚಂದ್ರಾಲಯ ಪೊಲೀಸರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಪ್ರೀತಿಗಾಗಿ ಮಚ್ಚಿಡಿದವನು ಕಂಬಿ ಹಿಂದೆ ಸೇರಿದ್ದಾನೆ. Manjunath Chandra, crime bureau, news eighteen.
ಮಕ್ಕಳು ಶಾಲೆ ಮುಗಿಸಿ ಮನೆಯ ಬಳಿ ಆಟವಾಡ್ತಾ ಇದ್ರು. ಖುಷಿ ಖುಷಿಯಾಗಿ ಆಟವಾಡ್ತಿದ್ದ ಮಕ್ಕಳು ಒಂದು ಗಂಟೆ ಕಳೆಯುವ ವೇಳೆಗೆ ಆಸ್ಪತ್ರೆ ಸೇರಿದ್ರು. ರಕ್ತ ಸಿಕ್ತ ಸ್ಥಿತಿಯಲ್ಲಿ ಮಕ್ಕಳನ್ನ ನೋಡಿದ ಪೋಷಕರು ಕಂಗಾಲಾಗಿದ್ರು. ಹಾಗಿದ್ರೆ ಅಷ್ಟಕ್ಕೂ ಅಲ್ಲಿ